ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷ ಎಂ ಪ್ರಕಾಶ್ ಮೂರ್ತಿ. ಇವತ್ತು ಜರಗನಹಳ್ಳಿ ಕಾಂತರಾಜು ಅವರ ಸಾರಥ್ಯದಲ್ಲಿ ಮುನ್ನಡೀತಾ ಇರ್ತಕ್ಕಂಥ janapada siri ಅನ್ನುವ ಕನ್ನಡ ಯೂಟ್ಯೂಬ್ ವಾಹಿನಿ ಒಂದು ಕನ್ನಡಿಗರ ಮೆಚ್ಚುಗೆಗೆ ಖಂಡಿತವಾಗಿಯೂ ಪಾತ್ರವಾಗಬೇಕಾಗಿರ್ತಕ್ಕಂಥ ಒಂದು ವಾಹಿನಿ. ಯಾತಕ್ಕೆ ಅಂದರೆ, ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ, ಕನ್ನಡ ಸಾಂಸ್ಕೃತಿಕ ಲೋಕವನ್ನು ನಿರ್ಲಕ್ಷಿಸಿ ಕೇವಲ ವರ್ಣರಂಜಿತ ಸುದ್ದಿಗಳಿಗಷ್ಟೇ ಸೀಮಿತವಾಗಿರ್ತಕ್ಕಂತಹ ವಾಹಿನಿಗಳ ಕಾಲದಲ್ಲಿ janapada siri Kannada ಅನ್ನುವ ಹೆಸರಿನೊಂದಿಗೆ ಕನ್ನಡ janapada ಲೋಕವನ್ನು, ಸಾಹಿತ್ಯಿಕ ಲೋಕವನ್ನು, ಸಾಂಸ್ಕೃತಿಕ ಲೋಕವನ್ನು ನಾಡಿಗೆ ಪರಿಚಯಿಸುವಂತಹ ಒಂದು ವಿಶಿಷ್ಟ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು janapada siri Kannada YouTube ವಾಹಿನಿ. ಈ ವಾಹಿನಿಯ ಜರಗನಹಳ್ಳಿ ಕಾಂತರಾಜರವರು ಮತ್ತು ಬಳಗದವರು ಈ ದಿನ 515ನೇ ಕೆಂಪೇಗೌಡ ಜಯಂತ್ಯೋತ್ಸವ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರನ್ನ ಕುರಿತಾಗಿ ಸಾಕ್ಷ್ಯಚಿತ್ರವನ್ನು ಚಿತ್ರೀಕರಿಸಲಿಕ್ಕೆ ಮುಂದಾಗಿದ್ದಾರೆ. ಒಂದು ರೀತಿಯ ಬಹುತ್ವ ಭಾರತವಾಗಿರ್ತಕ್ಕಂಥ ಈ ನಮ್ಮ ದೇಶ ಬಹುತ್ವ ಬೆಂಗಳೂರನ್ನು ಕೂಡ ಒಳಗೊಂಡಿದೆ. ಇಲ್ಲಿ ಜಾತಿ, ಮತ, ಪಂಥ, ಪಂಗಡ ಎಲ್ಲವನ್ನ ಒಳಗೊಂಡ ಹಾಗೆ ಬೃಹದಾಕಾರವಾಗಿ ಬೆಳೀತಾ ಇರ್ತಕ್ಕಂಥ ಬೆಂಗಳೂರನ್ನ ಸುಮಾರು 450 ವರ್ಷಗಳ ಹಿಂದೆ ಕಟ್ಟಿ ಬೆಳೆಸಿದಂಥವರು ನಾಡಪ್ರಭು ಕೆಂಪೇಗೌಡರು. ಧರ್ಮಬೀರುಗಳಾಗಿದ್ದಂಥ ಕೆಂಪೇಗೌಡರು ಬೆಂಗಳೂರನ್ನ ದೂರಗಾಮಿ ಚಿಂತನೆಗಳಿಂದ ಕಟ್ಟಿದ್ದಾರೆ. ಅವರ ಚಿಂತನೆಗಳನ್ನು ಮತ್ತೊಮ್ಮೆ ನಾಡಿನ ಯುವ ಸಮುದಾಯಕ್ಕೆ, ನಾಡಿನ ಸಮಾಜಕ್ಕೆ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಏನಾಗಿತ್ತು, ಅವರ ನೇತೃತ್ವದಲ್ಲಿ ಕಟ್ಟಿದಂಥ ಬೆಂಗಳೂರು ಇವತ್ತು ಏನಾಗಿದೆ ಅನ್ನುವ ಒಂದು ಸಮತೋಲನವಾದಂಥ ಒಂದು ಸಾಕ್ಷ್ಯಚಿತ್ರವನ್ನು ಚಿತ್ರೀಕರಿಸಲಿಕ್ಕೆ ಮುಂದಾಗಿದ್ದಾರೆ. ಈ ಶುಭ ಸಂದರ್ಭದಲ್ಲಿ 515ನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳೊಂದಿಗೆ ಜರಗನಹಳ್ಳಿ ಕಾಂತರಾಜರವರ janapada siri Kannada YouTube ವಾಹಿನಿಗೆ ಅತ್ಯಂತ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, ನಾನು ಮತ್ತೊಮ್ಮೆ ನಾಡಪ್ರಭು ಕೆಂಪೇಗೌಡರ ತತ್ವಾದರ್ಶಗಳು, ಅವರ ದೂರದೃಷ್ಟಿ, ಅವರ ಮಹೋನ್ನತ ಒಂದು ಗುರಿ ಏನೆಲ್ಲ ಇತ್ತು ಅದರಂತೆ ಈ ನಾಡಿನ ಸಮಾಜ ಮುನ್ನಡೆಯಲಿಕ್ಕೆ ಇವರ ಸಾಕ್ಷ್ಯಚಿತ್ರ ನಾಡಪ್ರಭು ಕೆಂಪೇಗೌಡರ ಕುರಿತಾದಂಥ janapada siri Kannada YouTube ವಾಹಿನಿಯವರು ಚಿತ್ರೀಕರಿಸುವ ಸಾಕ್ಷ್ಯಚಿತ್ರ ಒಂದು ಮಾದರಿಯಾಗಲಿ, ನಾಡಿನ ಜನತೆಗೆ ಅದೊಂದು ಸ್ಫೂರ್ತಿಯಾಗಲಿ ಅಂತೇಳಿ ನಾನು ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಕೋರ್ತೇನೆ. ಆತ್ಮೀಯ ಕನ್ನಡ ಬಂಧುಗಳೇ, ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಸೀಮಿತವಾಗಿರ್ತಕ್ಕಂಥ janapada siri Kannada YouTube ವಾಹಿನಿಯಲ್ಲಿ ನಾಡಿನ ಮೂಲೆ ಮೂಲೆಯಲ್ಲಿ ಎಲೆಮರೆಯ ಕಾಯಿಗಳ ಹಾಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ, ಎರೆಹುಳುವಿನ ಹಾಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ janapada ವ್ಯಕ್ತಿಗಳನ್ನ, janapada ಸಂಸ್ಕೃತಿಗಳನ್ನ ಅನಾವರಣಗೊಳಿಸ್ತಾ ಇರ್ತಕ್ಕಂಥದ್ದು janapada siri Kannada YouTube ವಾಹಿನಿ. ಈ ಯೂಟ್ಯೂಬ್ ವಾಹಿನಿಗೆ ತಾವೆಲ್ಲರೂ ಚಂದಾದಾರರಾಗಿ ಈಗಾಗಲೇ ಅನೇಕ ಉತ್ತಮ ಕಾರ್ಯಕ್ರಮಗಳನ್ನು ಬಿತ್ತರಿಸಿದ್ದಾರೆ, ಇನ್ನು ಮುಂದೆಯೂ ಕೂಡ ಬಿತ್ತರಿಸಲಿದ್ದಾರೆ. ಅವರಿಗೆ ನೀವು ಎಲ್ಲರೂ ಪ್ರೋತ್ಸಾಹ ಮಾಡಿ janapada siriಯನ್ನು ಬೆಂಬಲಿಸಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ನಮಸ್ಕಾರ.
ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.